ಭಾರತದಲ್ಲಿ ರಸ್ತೆ ಅಪಘಾತದ ಪ್ರಮಾಣದಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ ಎಂಬ ಆಘಾತಕಾರಿ ಅಂಶವನ್ನು national crime records bureau ಹೊರಹಾಕಿದೆ. ಇದರಲ್ಲಿ ಮೊದಲನೇ ಸ್ಥಾನ tamilnadu ಇಗೆ ದಕ್ಕಿದ್ರೆ ಎರಡನೇ ಸ್ಥಾನ ಕರ್ನಾಟಕದ ಪಾಲಾಗಿದೆ. ಎರಡ್ ಸಾವಿರದ ಹದಿನೈದರ ರಸ್ತೆ ಅಪಘಾತದ ಬಗ್ಗೆ ncrb ವರದಿ ನೀಡಿದ್ದು, tamilnadu ಇನಲ್ಲಿ ಆ ವರ್ಷದಲ್ಲಿ ಅಂದರೆ ಎರಡ್ ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಅರವತ್ತೊಂಬತ್ತು ಸಾವಿರದ ಐವತ್ತೊಂಬತ್ತು ಅಪಘಾತಗಳು ಸಂಭವಿಸಿದರೆ ಕರ್ನಾಟಕದಲ್ಲಿ ನಲವತ್ನಾಲ್ಕು ಸಾವಿರದ ಹನ್ನೊಂದು ರಸ್ತೆ ಅಪಘಾತಗಳು ಸಂಭವಿಸಿವೆ. ಈ ವರದಿಯಲ್ಲಿ ಎರಡ್ ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ಪ್ರತಿನಿತ್ಯ ನೂರ ಇಪ್ಪತ್ತು ರಸ್ತೆ ಅಪಘಾತಗಳು ಸಂಭವಿಸಿದ್ದು, ಇದರಲ್ಲಿ ಇಪ್ಪತ್ತೊಂಬತ್ತು ಸಾವಿಗಳು ಸಂಭವಿಸಿವೆ. ಜನವರಿ, ಮೇ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಹೆಚ್ಚು ಅಪಘಾತಗಳು ನಡೆದಿವೆ. ಪ್ರಮುಖ ಎಂಬತ್ತೊಂಬತ್ತು ನಗರಗಳಲ್ಲಿ ರಸ್ತೆ ಅಪಘಾತ ಅಂಕಿಅಂಶಗಳನ್ನು ಕಲೆ ಹಾಕಿದ್ದು, silicon city ಬೆಂಗಳೂರು ಆಘಾತಕಾರಿ ಮೂರನೇ ಸ್ಥಾನವನ್ನು ಹೊಂದಿದೆ. ಈ ಅಪಘಾತಗಳಿಗೆ ಪ್ರಮುಖವಾಗಿ ವಾಹನ ಚಾಲಕರ ನಿರ್ಲಕ್ಷ್ಯ, rash driving, ಹದಗೆಟ್ಟ ರಸ್ತೆ ಮತ್ತು drink and drive ಈ ಎಲ್ಲ ಅಂಶಗಳು ಕಾರಣ ಎಂದು ಅಧಿಕಾರಿಗಳು ಹೇಳಿದ್ದಾರೆ. ಇವರೇ ಈ ಅಪಘಾತಗಳ ಈ ಆಘಾತಕಾರಿ ಅಂಶದ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮ ಪ್ರತಿನಿಧಿ gangadhar ಈಗ ನಮ್ಮೊಂದಿಗೆ ನೇರವಾಗಿ ಸಂಪರ್ಕದಲ್ಲಿದ್ದಾರೆ. ಬನ್ನಿ ಅವರ ಜೊತೆಗೆ ಮಾತಾಡೋಣ. gangadhar, ನಾವು ಅಂಕಿಅಂಶಗಳು ಗಮನಿಸ್ತಾ ಇದ್ರೆ ನಿಜವಾಗ್ಲೂ ಆಘಾತಕಾರಿ ಅನ್ಸುತ್ತೆ. ಪ್ರತಿನಿತ್ಯ ರಸ್ತೆಯಲ್ಲಿ ಓಡಾಡುವಾಗಲೂ ನಮಗೂ ಎಲ್ಲೋ ಒಂದ್ ಕಡೆ ನಾವು ಕೂಡ ಈ ಒಂದು ಸಾವಿನಿಂದ ಬಚಾವಾದ್ವಿ ಇವತ್ತು ಅಂತ ಅನ್ಕೊಂಡು ಹೋಗಿರ್ತೀವಿ, ಆಕ್ಸಿಡೆಂಟ್ ಇಂದ ಬಚಾವಾದ್ವಿ ಅಂತ. ಆ ಒಂದು ನಮ್ಮ ಅನುಭವಕ್ಕೆ ಇವತ್ತು ಬಹುಶಃ ಒಂದು ಮೂರ್ತ ಸ್ವರೂಪ ಸಿಕ್ಕಿದೆ, ಗೊತ್ತಾಗ್ತಾ ಇದೆ ನಮಗೆ, ಹೌದು ನಾವು ನಮ್ಮ ಅನುಭವ ನಿಜ ಅಂತೇಳಿ. ಯಾಕೆಂದ್ರೆ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ ಆಲ್ ಇಂಡಿಯಾ ಲೆವೆಲ್ನಲ್ಲಿ ಮತ್ತು ಬೆಂಗಳೂರು ನಗರಗಳ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿದೆ. ಹೆಚ್ಚಿನ ಮಾಹಿತಿ ಏನಿದೆ ಬಗ್ಗೆ gangadhar?
ಎಸ್ ಗೌರೀಶ್, ಖಂಡಿತವಾಗಿಯೂ ಸಹ ಎರಡ್ ಸಾವಿರದ ಹದಿನೈದರಲ್ಲಿ ಏನು ಭಾರತದಲ್ಲಿ ನಡೆದಿರುವಂತಹ ರಸ್ತೆ ಅಪಘಾತಗಳಲ್ಲಿ ಪ್ರಮುಖವಾಗಿ ಏನು ಕರ್ನಾಟಕ ಅದು ಎರಡನೇ ಸ್ಥಾನದಲ್ಲಿದೆ ಅಂತ ನ್ಯಾಷನಲ್ ಕ್ರೈಮ್ ಬ್ಯೂರೋ ರೆಕಾರ್ಡ್ಸ್ ಪ್ರಕಾರ ಈಗ ಒಂದು ರಿಪೋರ್ಟ್ ಅನ್ನು ನೀಡಿರುವಂತದ್ದು. ಈ ಒಂದು ಮಾಹಿತಿ ಇಡೀ ರಾಜ್ಯದ ಜನತೆಗೆ ಒಂದು ಆತಂಕಕಾರಿ ವಿಷಯ ಈಗ ಬಹಿರಂಗವಾಗಿದೆ. ಏನಂದ್ರೆ ಈಗ ಪ್ರಮುಖವಾಗಿ ಏನು ಪೊಲೀಸರು, ಸಂಚಾರಿ ಪೊಲೀಸರು ಸಹ ಅದು ಜಾಗೃತಿ ಒಂದು ಜಾಗೃತಿಗಳನ್ನ ನೀಡಿಸ್ತಾ ಇದ್ದಾರೆ. ನಂತರ ಈ ವಾಹನ ಚಾಲಕರಿಗೆ ಸೇಫ್ಟಿ, ಅವ್ರೇನೋ ಸೇಫ್ಟಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸ್ತಾ ಇದ್ದಾರೆ. ಆದ್ರೂ ಸಹ ಇದರಲ್ಲಿ ಪ್ರಮುಖವಾಗಿ ಏನಂದ್ರೆ ವಾಹನ ಚಾಲಕರ ಒಂದು ನಿರ್ಲಕ್ಷ್ಯ ಮತ್ತು ಹದಗೆಟ್ಟಂತಹ ರಸ್ತೆಗಳು ಮತ್ತು ಏನು drink and drive ಆಗಿರ್ಬೋದು, ಮತ್ತೆ ಏನು ಅಪಘಾತ ಆದ ಸಂದರ್ಭದಲ್ಲಿ ಯಾರು ಸಹ ಅವರ ಸಹಾಯಕ್ಕೆ ಹೋಗದಿರುವಂಥದ್ದು, ಇದೆಲ್ಲವೂ ಸಹ ಒಂದು ಅಪಘಾತ ಇದು ಈ ರಸ್ತೆ ಅಪಘಾತಕ್ಕೆ ಹೆಚ್ಚಿನ ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇದೆ. ಇದಲ್ಲದೆ ಎಂಬತ್ತೊಂಬತ್ತು ನಗರಗಳಲ್ಲಿ ಏನು ರಸ್ತೆ ಅಪಘಾತಗಳು ನಡೆದಿತ್ತು, ಇದರಲ್ಲಿ ಪ್ರಮುಖವಾಗಿ ಮೂರನೇ ಸ್ಥಾನ ಬೆಂಗಳೂರು ಪಡೆದಿರುವಂತದ್ದು ಅಂತ ಈಗಾಗಲೇ ncrb ಒಂದು ರಿಪೋರ್ಟ್ ಅನ್ನ ನೀಡಿದೆ. ಇದಲ್ಲದೆ ಏನು ಅರವತ್ತು ಏನು tamilnadu ದೇಶದಲ್ಲಿಯೇ ಪ್ರಮುಖವಾಗಿ tamilnadu ಪ್ರಮುಖ ಸ್ಥಾನದಲ್ಲಿದ್ದರೆ ಎರಡನೇ ಸ್ಥಾನ ಕರ್ನಾಟಕ ಪಡೆದುಕೊಂಡಿದೆ. ಅರವತ್ತೊಂಬತ್ತು ಸಾವಿರ ಒಂದು ರಸ್ತೆ ಅಪಘಾತಗಳು tamilnadu ಲ್ಲಿ ನಡೆದಿದ್ರೆ ನಲವತ್ತು ನಲವತ್ತು ಸಾವಿರಕ್ಕೂ ಹೆಚ್ಚು ರಸ್ತೆ ಅಪಘಾತಗಳು ಕರ್ನಾಟಕದಲ್ಲಿ ನಡೆದಿರುವಂಥದ್ದು. ಈ ಎರಡ್ ಸಾವಿರದ ಹದಿನೈದರ report N C R B ನೀಡಿದೆ. ಈ ಒಂದು ವರದಿಯಲ್ಲಿ ಪ್ರಮುಖವಾಗಿ ಪ್ರತಿನಿತ್ಯ ನೂರ ಇಪ್ಪತ್ತು ಆಕ್ಸಿಡೆಂಟ್ ನಡೀತಾ ಇದ್ದು, ಅದರಲ್ಲಿ ಇಪ್ಪತ್ತು ಇಪ್ಪತ್ತೊಂಬತ್ತು ಜನ ಇದರಲ್ಲಿ ಮರಣ ಹೊಂದುತ್ತಿದ್ರು ಎಂಬ ಮಾಹಿತಿಯನ್ನ ಈಗಾಗಲೇ ಎನ್ ಸಿ ಆರ್ ಬಿ ಒಂದು ರಿಪೋರ್ಟ್ ಅನ್ನ ನೀಡಿದೆ. ಇದೆಲ್ಲ ಒಂದು ಆಧಾರಿತ ಎರಡ್ ಸಾವಿರದ ಹದಿನೈದನೇ ಇಸ್ವಿಯಲ್ಲಿ ನಡೆದಿರುವಂತಹ ಆ ವರದಿಯನ್ನ ಎನ್ ಸಿ ಆರ್ ಬಿ ನೀಡಿರುವಂತದ್ದು. ಅದಲ್ಲದೆ ಪ್ರಮುಖವಾಗಿ ನಮಗೆ ಆತಂಕಕಾರಿ ವಿಷಯ ಏನಂದ್ರೆ, ಬೆಂಗಳೂರು ಎಂಬತ್ತೊಂಬತ್ತು ನಗರಗಳಲ್ಲಿ ಬೆಂಗಳೂರು ಮೂರನೇ ಸ್ಥಾನವನ್ನ ಗಳಿಸಿರುವಂತಹ ಪಡೆದುಕೊಂಡಿರುವಂತಹ ವಿಷಯ ಈಗ ಎಲ್ಲರ ಒಂದು ಆತಂಕಕ್ಕೆ ಕಾರಣವಾಗಿರುವಂತದ್ದು. ಗೌರೀಶ್.
ಇದು ಇಪ್ಪತ್ತೊಂಬತ್ತು ಸಾವು ಅಂತ ಹೇಳಿದ, ಇದು ಸರಾಸರಿ ಸಾವ ಇದು gangadhar?
ಎಸ್ ಎಸ್ ಗೌರೀಶ್, ಖಂಡಿತವಾಗಿಯೂ ಏನು ಎನ್ ಸಿ ಆರ್ ಬಿ ನೀಡಿರುವಂತಹ ಮಾಹಿತಿ ಪ್ರಕಾರ ಪ್ರತಿನಿತ್ಯ ನೂರ ಇಪ್ಪತ್ತು ಆಕ್ಸಿಡೆಂಟ್ ಆಗ್ತಾ ಇತ್ತು. ಅದರಲ್ಲಿ ಇಪ್ಪತ್ತು ಜನ ಪ್ರತಿನಿತ್ಯ ಮರಣ ಹೊಂದಿದ್ದಾರೆ. ಈ ಒಂದು ಎರಡ್ ಸಾವಿರದ ಹದಿನೈದರಲ್ಲಿ ಮರಣ ಹೊಂದಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ national highway ಮತ್ತು ಈ ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಿನ ಅಪಘಾತಗಳು ನಡೆದಿರುವಂತದ್ದು ಅನ್ನೋದ್ರ ಬಗ್ಗೆ ಎನ್ ಸಿ ಆರ್ ಬಿ ಒಂದು ರಿಪೋರ್ಟ್ ಅನ್ನ ನೀಡಿರುವಂತದ್ದು ಗೌರೀಶ್.
ಓಕೆ, ಈಗ ಎರಡನೇ ಮೊದಲನೇ ಎರಡನೇ ಸ್ಥಾನ, ಮೂರನೇ ನಾಲ್ಕನೇ ಸ್ಥಾನ ಯಾವ ರಾಜ್ಯಗಳದ್ದು ಅನ್ನೋದ್ರ ಬಗ್ಗೆ ಮಾಹಿತಿ ಏನಾದರೂ ಇದೆಯಾ gangadhar?
ಎಸ್ ಗೌರೀಶ್, ಖಂಡಿತವಾಗಿಯೂ ಪ್ರಮುಖ ಸ್ಥಾನ ಪ್ರಮುಖವಾಗಿ ಮೊದಲನೇ ಸ್ಥಾನ tamilnadu ಮತ್ತು ಎರಡನೇ ಸ್ಥಾನ ಕರ್ನಾಟಕ ಆದರೆ ಮೂರನೇ ಮೂರನೇ ಸ್ಥಾನ delhi ಮತ್ತು mumbai ಇವೆರಡೂ ಸಹ ಪಡೆದುಕೊಂಡಿದೆ. ಇವೆರಡಕ್ಕೂ ನೀಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದಲ್ಲದೆ ಈ ಒಂದು ಎರಡ್ ಸಾವಿರದ ಹದಿನಾಲ್ಕರಲ್ಲೂ ಸಹ ಕರ್ನಾಟಕ ಎರಡನೇ ಸ್ಥಾನವನ್ನು ಪಡೆದುಕೊಂಡಿತ್ತು. ತದನಂತರ ಎರಡ್ ಸಾವಿರದ ಹದಿಮೂರಲ್ಲೂ ಸಹ ಕರ್ನಾಟಕ ಅದೇ ಸ್ಥಾನವನ್ನು ಪಡೆದಿತ್ತು. ಬೆಂಗಳೂರು silicon city ನಗರ ಏನಿದೆ ಇದು ಹೆಚ್ಚಾಗಿ ಈಗ ಪ್ರಮುಖವಾಗಿ ಮೂರನೇ ಸ್ಥಾನಕ್ಕೆ ಬಂದಿರುವಂತದ್ದು. ಆ ಯಾವುದೇ ಒಂದು ಎನ್ ಹೈವೇ ರಸ್ತೆಗಳು ಮತ್ತು ಹೆಚ್ಚಾಗಿ ರೂರಲ್ ಪ್ರದೇಶಗಳಲ್ಲಿ ಅಪಘಾತ ಪ್ರಕರಣಗಳು ನಡೀತಾ ಇರುವಂತದ್ದು. ಮತ್ತೆ ಇದಕ್ಕೆ ಆ ಚಾಲಕರ ನಿರ್ಲಕ್ಷ್ಯ ಮತ್ತೆ ಅವರ ಒಂದು ಬೇಜವಾಬ್ದಾರಿ ಆಗಿರ್ಬೋದು, ಮತ್ತೆ drink and drive ಆಗಿರ್ಬೋದು, ಪೊಲೀಸರು ಯಾವುದೇ ಒಂದು ಜಾಗೃತಿ ಕ್ರಮಗಳನ್ನ ಕೈಗೊಂಡ್ರು ಸಹ ಇವರು ಒಂದು ಅವರ ಒಂದು ನಿರ್ಲಕ್ಷ್ಯದಿಂದ ಈ ಒಂದು ರಸ್ತೆ ಅಪಘಾತಗಳು ಪ್ರಕರಣಗಳು ಜಾಸ್ತಿ ಆಗಿರುವಂತದ್ದು ಆ ಒಂದು ರಿಪೋರ್ಟ್ ಅನ್ನ ಎನ್ ಸಿ ಆರ್ ಬಿ ನೀಡಿರುವಂತದ್ದು ಗೌರೀಶ್.
ಧನ್ಯವಾದ gangadhar, ನಿಮ್ಮ ಈ ಎಲ್ಲ ಮಾಹಿತಿಗಾಗಿ. ನಮ್ಮ ಪ್ರತಿನಿಧಿ gangadhar ಹೆಚ್ಚಿನ ಮಾಹಿತಿ ನೀಡಿದರು. ಎನ್ ಸಿ ಆರ್ ಬಿಯ ಈ ಒಂದು ವರದಿಯ ಬಗ್ಗೆ N C B N C R ಬಿಯ national crime records bureau ಈ ಒಂದು ವರದಿ ಪ್ರತಿ ವರ್ಷ ಕೊಡುತ್ತೆ. ಈ ಒಂದು ವರದಿಯಲ್ಲಿ ಆಘಾತಕಾರಿ ಅಂಶ ಬೆಳಕಿಗೆ ಬಂದು ಸಾವಿರದ ಒಂಬೈನೂರ ಎರಡ್ ಸಾವಿರದ ಹದಿನೈದರ ಇಸ್ವಿಯಲ್ಲಿ ಅಂಕಿಅಂಶಗಳು ಗಮನಿಸಿದರೆ ಕರ್ನಾಟಕ ರಸ್ತೆ ಅಪಘಾತಗಳ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿದೆ. ಆ ವರ್ಷ ಕರ್ನಾಟಕದಲ್ಲಿ ನಲವತ್ನಾಲ್ಕು ಸಾವಿರದ ಹನ್ನೊಂದು ರಸ್ತೆ ಅಪಘಾತಗಳು ಸಂಭವಿಸಿದ್ದು, ಅಂದರೆ ಪ್ರತಿನಿತ್ಯ ನೂರ ಇಪ್ಪತ್ತು ಅಪಘಾತಗಳು ಸಂಭವಿಸ್ತವೆ. ಇದರಲ್ಲಿ ಸರಾಸರಿ ಇಪ್ಪತ್ತೊಂಬತ್ತು ಜನ ಪ್ರತಿದಿನ ರಸ್ತೆ ಅಪಘಾತಗಳಿಗೆ ಬಲಿಯಾಗಿದ್ದಾರೆ. ಇನ್ನು ನಗರಗಳ ಪಟ್ಟಿ ನೋಡೋದಾದರೆ ಬೆಂಗಳೂರು ಮೂರನೇ ಸ್ಥಾನವನ್ನು ಪಡೆದಿದೆ.